ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ರಸ್ತೆಯ ಪಕ್ಕದಲ್ಲಿನ ಗುಂಡಿಗೆಗೆ ಬಿದ್ದ ಕರಡಿ ಬೂದಿಹಾಳ ಬಸ್. ಬಾಗಲಕೋಟೆ ಜಿಲ್ಲೆಯ ಇಲಕಲ್ಲ ತಾಲೂಕಿನ ಕರಡಿ ಬೂದಿಹಾಳ ರಸ್ತೆಯಲ್ಲಿ ಕೆ ಎಸ್ ಆರ್ ಟಿ ಸಿ bus ರಸ್ತೆಯ ಪಕ್ಕದ ತೆಗೆದ ಗುಂಡಿಗೆಗೆ ಜಾರಿದ ಘಟನೆ ಜೂನ್ ಇಪ್ಪತ್ನಾಲ್ಕರಂದು ನಡೆದಿದೆ. ಕುಡಿಯುವ ನೀರು ಸರಬರಾಜು ಕಾಮಗಾರಿಗೆಂದು ರಸ್ತೆಯ ಪಕ್ಕದಲ್ಲೇ ಗುಂಡಿಯನ್ನು ತೆಗೆದಿದ್ದು, ಸಣ್ಣ ರಸ್ತೆ ಇರುವ ಕಾರಣ ಎದುರು ವಾಹನ ಬಂದಿದ್ದರಿಂದ ಬಸ್ಸನ್ನು ಪಕ್ಕಕ್ಕೆ ತೆಗೆದುಕೊಂಡಿದ್ದರಿಂದ ಬಸ್ನ ನಿಯಂತ್ರಣ ತಪ್ಪಿ ಕಾಮಗಾರಿಯ ಗುಂಡಿಯಲ್ಲಿ ಬಿದ್ದಿದೆ ಎಂದು ಸ್ಥಳೀಯ ಪ್ರತ್ಯಕ್ಷದರ್ಶಿಗಳು ಹೇಳಿದರು. ಸದ್ಯ ಗುಂಡಿ ತೆಗೆದಿರುವ ಕಾಂಟ್ರಾಕ್ಟರ್ ಲೋಕೋಪಯೋಗಿ ಇಲಾಖೆಯಿಂದ ಯಾವುದೇ ಪರವಾನಗಿ ಪಡೆದಿಲ್ಲ ಎಂದು ಹೇಳಲಾಗುತ್ತಿದೆ. ಅವೈಜ್ಞಾನಿಕವಾಗಿ ರಸ್ತೆ ಪಕ್ಕದಲ್ಲಿ ಗುಂಡಿ ತೆಗೆದಿದ್ದು ಈ ಅಪಘಾತಕ್ಕೆ ಕಾರಣ ಎನ್ನಲಾಗಿದೆ. ಈ ಅಪಘಾತದಲ್ಲಿ ಯಾವುದೇ ಪ್ರಾಣಾಪಾಯ ಆಗಿಲ್ಲ. ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಒಳಪೆಟ್ಟುಗಳು ಆಗಿವೆ.
ಏನಾಗೈತ್ರಿ ಏನಾಗೈತ್ರಿ ಅಮ್ಮಾರ ನಿಮ್ಗೆ?
ಹಾಂ ರೀ.
ಏನು ಬಸ್ನಾಗ ಹೆಂಗೆ ಆತ್ರಿ ಇದು? ಹೌದ್ರಾ? ನಿಮ್ಗೆ ಏನಾಗೈತೆ ರೀ?
ನನಗ್ರಿ ಅಲ್ಲಿ ಕುಂತಿದ್ದೀನಿ ರೀ, ಹೋಗಿ ಬ್ಯಾರೆ ಸೀಟಿಗೆ ಹೋಗಿ ದಕ್ ಅಂತ ಬಡ್ಸಣ ತಲೆ ಎಲ್ಲ ದಮ್ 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 ಅನ್ನತೈತಿ, ಕೈ ಸೇದಾ ಹತ್ತಿ ಬಿಟ್ಟೈತ್ರಿ.
ಹಾಂ. ಈಗ ಏನಾಗೈತೆ ರೀ ನಿಮ್ಗೆ?
ಕೈ ತಲೆ ತ್ರಾಸ ಕೊಡಾತೈತ್ರಿ ಸ್ವಲ್ಪ.
ಹಾಂ ರೀ.
ಹಾಂ ರೀ, ತ್ರಾಸ ಕೊಡಾತೈತಿ.
ಹೌದ್ರಾ?
ಹೋಗ್ಬೇಕು ಅಂತ ನಡ್ಕೊತ ಹೋಗಂತ್ರಿ.
ಹೌದ್ರಾ? ಆಯ್ತು ತಗೊಳ್ರಿ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.